Hello friends, welcome back to Mangalore Hanni's Kitchen. ಇವತ್ತಿನ ವಿಡಿಯೋದಲ್ಲಿ ನಾನು ಮ್ಯಾಂಗ್ಳೂರ್ ಸ್ಟೈಲ್ನಲ್ಲಿ ಅಲಸಂಡೆ ಬೀಜ ಮತ್ತು ಒಣಗಿದ ಮೀನಿನ ಸಾರು ರೆಸಿಪಿ ತೋರಿಸ್ತಾ ಇದ್ದೀನಿ. ಯಾರಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಲೈಕ್ ಕೊಡಿ. ಮೊದಲಿಗೆ ಒಂದು ಗ್ಲಾಸ್ನಷ್ಟು ನಾನು ಅಲಸಂಡೆ ಬೀಜವನ್ನು 1 ಗಂಟೆಯಷ್ಟು ನಾವು ನೆನೆಸಿಡಬೇಕು. 1 ಗಂಟೆ ಅಥವಾ ನಿಮಗೆ ಟೈಮ್ ಇದ್ದರೆ ಜಾಸ್ತಿ ಕೂಡ ನೆನೆಸ್ಬೋದು, ಬೇಗ ಸಾಫ್ಟ್ ಆಗುತ್ತೆ. ಹಾಗಾಗಿ 1 ಗಂಟೆಯಷ್ಟು ಸಾಕು. ನಾನಿಲ್ಲಿ 2 ಪ್ಯಾಕ್ನಷ್ಟು ಸಣ್ಣ ಸಣ್ಣ ಪ್ಯಾಕ್ನಷ್ಟು ಕೊಲತ್ತರು ಮೀನು ತಗೊಂಡಿದ್ದೇನೆ, ಒಣಗಿದ ಮೀನು. ನಾನಿಲ್ಲಿ 6 ಉದ್ದ ಮೆಣಸು ಹಾಗೆ 4 ಗಿಡ್ಡ ಮೆಣಸನ್ನು ರೋಸ್ಟ್ ಮಾಡಿ ತಗೊಂಡಿದ್ದೇನೆ. ಹಾಗೆ ಅರ್ಧ ಚಮಚದಷ್ಟು ಅರಿಶಿಣ, 1 ಚಮಚ ರೋಸ್ಟ್ ಮಾಡಿದ ಕೊತ್ತಂಬರಿ, ಹಾಗೆ 3/4 ಚಮಚದಷ್ಟು ಜೀರಿಗೆ, ಅದು ರೋಸ್ಟ್ ಮಾಡಬೇಕು ಅಂತ ಇಲ್ಲ. ಹಾಗೆ 6 ಬೆಳ್ಳುಳ್ಳಿ ಎಸಳು, ಹಾಗೆ 1 ಕಪ್ಪಿನಷ್ಟು ಕಾಯಿ ತುರಿ ತಗೊಂಡಿದ್ದೇನೆ. ಹಾಗೆ 1/4 ಟೀ ಸ್ಪೂನ್ನಷ್ಟು ಮೆಂತೆ, ಅದನ್ನು ರೋಸ್ಟ್ ಮಾಡಿ ತಗೊಂಡಿದ್ದೇನೆ. ಹಾಗೆ ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು ಹುಳಿ, ಹಾಗೆ 1 ನೀರುಳ್ಳಿ, ಹಾಗೆ 1 ಟೊಮೆಟೊ ತಗೊಂಡಿದ್ದೇನೆ. ನಾನಿಲ್ಲಿ ರೋಸ್ಟ್ ಮಾಡಿ ತಗೊಂಡಿದ್ದರಿಂದ ನೀವು ರೋಸ್ಟ್ ಮಾಡಿಲ್ಲದಿದ್ದರೆ ಮೆಣಸು, ಮೆಂತೆ, ಕೊತ್ತಂಬರಿ ಇಷ್ಟನ್ನು ರೋಸ್ಟ್ ಮಾಡಿ ತಗೊಳ್ಳಿ. ಡ್ರೈ ರೋಸ್ಟ್ ಕೂಡ ಮಾಡ್ಬೋದು ಅಥವಾ ಸ್ವಲ್ಪ ಎಣ್ಣೆ ಕೂಡ ಹಾಕಿ ರೋಸ್ಟ್ ಮಾಡ್ಬೋದು. ಮೊದಲಿಗೆ ನೆನೆಸಿಟ್ಟ ಅಲಸಂದೆ ಬೀಜವನ್ನು ನಾವು ಬೇಯಿಸಬೇಕು. ಅದಕ್ಕೆ ನಾವು 3ರಿಂದ 4 ಗ್ಲಾಸ್ನಷ್ಟು ನೀರಿಟ್ಟು ಬೇಯಿಸಲಿಕ್ಕೆ ಇಡಬೇಕು ಮೊದಲು. ಆಮೇಲೆ ನಾನಿಲ್ಲಿ ಇಂಗು ತೋರಿಸಿದಲ್ಲ, ಇಂಗಲ್ಲಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಆ ನೀರನ್ನು ಕೂಡ ಆ್ಯಡ್ ಮಾಡಿದ್ದೇನೆ. ಅಲಸಂದೆ ಬೀಜ ಸ್ವಲ್ಪ ಗ್ಯಾಸ್ಟ್ರಿಕ್ ಅಲ್ಲ, ಹಾಗಾಗಿ ನಾನು ಇಂಗು ಆ್ಯಡ್ ಮಾಡಿದ್ದೇನೆ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಕಟ್ ಮಾಡಿದ ನೀರುಳ್ಳಿ ಹಾಗೆ ಟೊಮೆಟೊವನ್ನು ಹಾಕಿದ್ದೀನಿ. ಆಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ನೋಡಿ ಹಾಕಿ ಆಯಿತಾ, ಯಾಕಂದರೆ ಒಣಗಿದ ಮೀನಿನಲ್ಲಿ ಕೂಡ ಉಪ್ಪು ಇರುತ್ತೆ, ಹಾಗಾಗಿ ನೋಡಿ ಹಾಕಿ, ಸ್ವಲ್ಪ ಹಾಕಿ ಮತ್ತೆ ನೋಡಿ. ಇಷ್ಟನ್ನು ಹಾಕಿ ಅದು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಬೇಯಲಿಕ್ಕೆ ಬಿಡಬೇಕು. ಒಣಗಿದ ಮೀನು ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದಾದ್ಮೇಲೆ ಒಂದು 10ರಿಂದ 15 ನಿಮಿಷ ತನಕ ನಾವು ನೀರಲ್ಲೇ ಹಾಕಿಟ್ಟರೆ ಅದರ ಉಪ್ಪೆಲ್ಲ ಹೋಗತ್ತೆ. ನಾನಿಲ್ಲಿ ನೀರಲ್ಲಿ ಇಟ್ಟಿದ್ದೇನೆ. ಆಮೇಲೆ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಮಿಕ್ಸರ್ ಜಾರಿಗೆ ಹಾಕಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡಿಕೊಳ್ಳಿ. ನೋಡಿ, ಮಸಾಲ ರೆಡಿ ಆಗಿದೆ. ನೋಡಿ, ಅಲಸಂದೆ ಬೀಜ ಬೇಯ್ತಾ ಬರುವಾಗ ನಾವು ಮಸಾಲವನ್ನು ಹಾಕಬೇಕು. ನಾನು ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರು ಹಾಕಿ ಆ ನೀರನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ನೀರು ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಮುಚ್ಚಳವನ್ನು ಹೀಗೆ ಹಾಫ್ ಸೈಡಲ್ಲಿ ಮುಚ್ಚಿ ಇಡಿ. ಒಳ್ಳೆ ಕುದಿ ಬರುವಾಗ ನಾವು ಒಣಗಿದ ಮೀನು ಹಾಕಬೇಕು.
ನೋಡಿ, ಈಗ ಮಸಾಲೆ ಒಳ್ಳೆ ಕುದೀತಿದೆ ಅಲ್ವಾ, ಆಗ ನಾವು ಒಣಗಿದ ಮೀನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇನ್ನು ಒಣಗಿದ ಮೀನು ಈ ಮಸಾಲದಲ್ಲಿ ಬೇಯಬೇಕು. ಒಣಗಿದ ಮೀನು ಹಾಕಿ ಆದಮೇಲೆ ಅದು ತುಂಬ ಬೇಯಿಸಲಿಕ್ಕಿಲ್ಲ, ಸ್ವಲ್ಪ ಹೊತ್ತು ಸಾಕಾಗತ್ತೆ, ಅದು ಬೇಗನೆ ಬೇಯತ್ತೆ. ಮುಚ್ಚಳವನ್ನು ಈ ಥರ ಅರ್ಧ ಮುಚ್ಚಿಡಿ. ಇದು ಬೆಂದರೆ ನಮ್ಮದು ಅಲಸಂಡೆ ಬೀಜ ಹಾಗೆ ಒಣಗಿದ ಮೀನಿನ ಸಾರು ರೆಡಿ ಆಗುತ್ತೆ. ಗ್ಯಾಸ್ ಫ್ಲೇಮ್ ಆಫ್ ಮಾಡಿ. ಒಣಗಿದ ಮೀನಿನ ಸಾರು ರೆಡಿ ಆಗಿದೆ. ತುಂಬಾ ಟೇಸ್ಟ್ ಆಗುತ್ತೆ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.